ಇವತ್ತು ಝೀರೋ ಕ್ಯಾಲರಿಯಿಂದ ನಮ್ಮ ಕಾರ್ಟಿಸಾಲ್ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಕಲಿಯೋಣ. ಏನಿದು ಝೀರೋ ಕ್ಯಾಲರಿ ಅನ್ನೋದಂತೂ ನಿಮಗೆಲ್ಲ ಅರ್ಥ ಆಗತ್ತೆ. ಆದರೆ ಕಾರ್ಟಿಸಾಲ್ ಲೆವೆಲ್ ಅಂದರೆ ಏನು, ಅದೇನು ಮಾಡುತ್ತೆ ನಮ್ಮ ದೇಹದಲ್ಲಿ? ಕಾರ್ಟಿಸಾಲ್ ಅನ್ನುವಂಥದ್ದು ಸ್ಟ್ರೆಸ್ ಹಾರ್ಮೋನ್ ಅಂತ ಕೂಡ ಕರಿತೀವಿ. ಇದನ್ನ ಕಿಡ್ನಿಯ ಮೇಲಿರುವಂತಹ ಎಡ್ರಿನಲ್ ಅನ್ನುವಂತಹ ಗ್ಲ್ಯಾಂಡ್ ಸ್ರವಿಸುತ್ತೆ. ಈ ಎಡ್ರಿನಲ್ ಗ್ಲ್ಯಾಂಡ್ ಯಾವಾಗ ಇದನ್ನ ಸ್ರವಿಸುತ್ತೆ? ನಾವು ತುಂಬಾ ಸ್ಟ್ರೆಸ್ಸಲ್ಲಿದ್ದಾಗ, ನಮ್ಮ ಬ್ಲಡ್ ಶುಗರ್ ತುಂಬಾ ಲೋ ಆದಾಗ, ನಮ್ಮ ಸ್ಟ್ರೆಸ್ಸನ್ನು ಮ್ಯಾನೇಜ್ ಮಾಡಲಿಕ್ಕೆ, ಬ್ಲಡ್ ಶುಗರ್ ಲೆವೆಲನ್ನು ಸರಿ ಮಾಡಲಿಕ್ಕೆ ನಮ್ಮ ದೇಹ ಈ ಒಂದು ಹಾರ್ಮೋನನ್ನು, ಇದು ಬೇಸಿಕಲಿ ಒಂದು ಸ್ಟೀರಾಯ್ಡ್, ನಮ್ಮ ದೇಹವೇ ಉತ್ಪತ್ತಿ ಮಾಡುವ ಒಂದು ಸ್ಟೀರಾಯ್ಡ್, ಇದನ್ನು ಉತ್ಪತ್ತಿ ಮಾಡಿ ನಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡಲಿಕ್ಕೆ ಹಾಗೂ ನಮ್ಮ ಎಲ್ಲ ಮೆಟಬಾಲಿಕ್ ಆಕ್ಟಿವಿಟೀಸ್ ಏನಿದೆ ಅಲ್ವಾ, ಅದು ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗೋ ಥರ ಮಾಡುತ್ತೆ. ಹೆಚ್ಚಿನದಾಗಿ ನಾವೆಲ್ಲ ಯಾವಾಗ ಈ ಕಾರ್ಟಿಸಾಲ್ ಲೆವೆಲನ್ನು ಕೆಳಗೆ ತರ್ತೀವಿ ಅಂತಂದಾಗ, ಸಿಹಿ ತಿಂಡಿ ತಿಂದಾಗ. ನಿಮ್ಗೆ ಯಾವಾಗ ನೀವು ಟೆನ್ಷನಲ್ಲಿ ಇರ್ತೀರಾ, ಸ್ಟ್ರೆಸ್ಸಲ್ಲಿ ಇರ್ತೀರಾ, ಆಗ ನಿಮ್ಮ ಕಾರ್ಟಿಸಾಲ್ ಲೆವೆಲನ್ನು ಕೆಳಗೆ ತರೋದಕ್ಕೆ ಅಂತ ನಿಮಗೆ ನಿಮ್ಮ ತಲೆ ಕ್ರೇವಿಂಗ್ಸ್ ಅನ್ನ ಕೊಡುತ್ತೆ. ನೀವು ಗ್ಲೂಕೋಸ್ ರಿಚ್, ಸಿಹಿ ಇರುವಂಥದ್ದು, ಸ್ವೀಟ್ ಕ್ರೇವಿಂಗ್ ನಿಮ್ಗೆ ಯಾವಾಗ ಬರುತ್ತೆ ಅಂತಂದ್ರೆ, ಈ ಕಾರ್ಟಿಸಾಲ್ ಲೆವೆಲ್ ಅನ್ನ ಕೆಳಗೆ ತರೋದಕ್ಕೆ ಅಂತ ದೇಹ ನಿಮ್ಗೆ ಆ ಕ್ರೇವಿಂಗ್ ಅನ್ನ ಕೊಡುತ್ತೆ. ನೀವು ಅದನ್ನ ತಿಂತೀರಾ, ತಿಂದ ತಕ್ಷಣ ಇನ್ಸ್ಟೆಂಟ್ಲಿ ನಿಮ್ಗೆ ಕಾಮ್ ಫೀಲ್ ಆಗತ್ತೆ. ಆದ್ರೆ ಅದರ ಜೊತೆ ಜೊತೆಯಲ್ಲಿ ಈ ಸಿಹಿ ಕ್ರೇವಿಂಗ್ಗಳು, ಈ ಸಿಹಿ ತಿಂಡಿಗಳು ನಿಮ್ಗೆ ಏನನ್ ಕೊಡುತ್ತೆ? ಡಯಾಬಿಟಿಸ್ ಅನ್ನ, ಒಬೆಸಿಟಿಯನ್ನ, ಮೆಟಬಾಲಿಕ್ ಡಿಸಾರ್ಡರ್ಸ್ಗಳನ್ನ ಕೊಡುತ್ತೆ. ಹಾಗೆ ನಮ್ಮಲ್ಲಿ ಒಂದು ಸುಲಭವಾದಂತಹ ಅಭ್ಯಾಸ ಇದೆ, ಅದು ನಿಮಗೆ ಝೀರೋ ಕ್ಯಾಲರಿಯನ್ನ ಕೊಡುತ್ತೆ, ನಿಮ್ಗೆ ಒಬೆಸಿಟಿಯನ್ನ ಕೊಡೋದಿಲ್ಲ, ನಿಮ್ಮ ಡಯಾಬಿಟಿಸ್ ಅನ್ನ ಇನ್ನು ವರ್ಸ್ ಮಾಡೋದಿಲ್ಲ. ಆದ್ರೆ at the same time cortisol levels ಅನ್ನ ಕೆಳಗೆ ತರುವಂತ ಕೆಲಸ ಮಾಡುತ್ತೆ. ಯಾವುದು ಹಾಗಿದ್ರೆ ಅದು? ಅಂತಹ ಸುಲಭವಾದ ಒಂದು ಅಭ್ಯಾಸ ನಮ್ಮ ಫ್ಯಾಟ್ ಲಾಸ್ ಜರ್ನಿಯಲ್ಲಿ ಹೇಗೆ ಹೆಲ್ಪ್ ಮಾಡಬಹುದು? ಅದೇ ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್, ಅಂದ್ರೆ ಹೊಟ್ಟೆಯ ಚಲನೆಯ ಜೊತೆಯಲ್ಲಿ ಉಸಿರಾಡುವಂಥದ್ದು. ಯಾವಾಗ್ಲೂ ನಾವು ಉಸಿರನ್ನ ತೆಗೆದುಕೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಬೇಕು, ಉಸಿರನ್ನು ಹೊರ ಹಾಕುವಾಗ ಹೊಟ್ಟೆಯನ್ನ ಪೂರ್ತಿಯಾಗಿ ಒಳಗೆ ಎಳ್ಕೊಳ್ಳುವಂಥದ್ದನ್ನ ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅಂತ ಹೇಳ್ತೀವಿ. ಅಲ್ಲಿ ವಪೆ ಅಥವಾ ಡಯಾಫ್ರಮ್ ಅನ್ನುವಂತಹ ಒಂದು ಭಾಗ ಇದೆ ನಮ್ಮ ದೇಹದಲ್ಲಿ. ಶ್ವಾಸಕೋಶ, ಈ ನಿಮ್ಮ ರಿಬ್ ಕೇಜ್ ಅಂತ ಏನ್ ಹೇಳ್ತೀರಾ, ಪಕ್ಕೆಲುಬುಗಳ ಕೆಳಗಡೆ ವಪೆ ಅಂತ ಒಂದು ಛತ್ರಿ ಆಕಾರದ ಅಂಗ ಇದೆ. ಇದೇನ್ ಮಾಡತ್ತೆ ಅಂತಂದ್ರೆ, ನೀವು ಚೆಸ್ಟ್ ಬ್ರೀದಿಂಗ್ ಅನ್ನ ಮಾಡಿದ್ರೆ, ಅಂದ್ರೆ ಎದೆಯ ಚಲನೆಯನ್ನ ಮಾಡ್ತಾ ಬ್ರೀದ್ ಮಾಡುವಾಗ ಅದು ಜಸ್ಟ್ ಇಷ್ಟೇ ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ ಅಂಡ್ ಕೆಳಭಾಗಕ್ಕೆ ಎಳೆಯೋದಿಲ್ಲ. ಆವಾಗ ಪೂರ್ತಿಯಾಗಿ ನಿಮ್ಮ ಶ್ವಾಸಕೋಶದಲ್ಲಿ ಗಾಳಿಯನ್ನ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಆಗೋದಿಲ್ಲ. ಅಥವಾ ನೀವು ತುಂಬಾ ಟೈಟ್ ಬಟ್ಟೆಯನ್ನ ಹಾಕಿದಾಗ, ಅದು ಎಸ್ಪೆಷಲಿ ಈ ಚೆಸ್ಟ್ ಕೆಳಗಡೆ ಮತ್ತೆ ಹೈ ವೇಸ್ಟಲ್ಲಿ ತುಂಬಾ ಟೈಟ್ ಬಟ್ಟೆಯನ್ನು ನಾವು ಹಾಕಿದಾಗ ಅದು ಕೂಡ ನಮ್ಮ ಡಯಾಫ್ರಮ್ ವಪೆಯನ್ನ ಕಟ್ ಹಾಕಿದ ಹಾಗೆ ಆಗತ್ತೆ. ಅಥವಾ ಕೂತ್ಕೊಳ್ಳುವಾಗ ನಮ್ಮ ಪೋಸ್ಚರ್ಸ್ ಹಿಂಗೆ ಕೂತಾಗ, ಗೂನು ಬೆನ್ನು ಮಾಡಿ ಸರಿಯಾಗಿ ಪೋಸ್ಚರ್ ಇಲ್ಲದೆ ನಾವು ಹಿಂಗೆ ಕೂತಾಗ ಆವಾಗ ಕೂಡ ಏನಾಗತ್ತೆ, ಆ ಪೋಸ್ಚರ್ ಅನ್ನುವಂಥದ್ದು ನಾವು ಹೀಗೆ ಗೂನ್ ಮಾಡಿ ಕೂತ್ಕೊಳ್ಳುವಂಥದ್ದು ನಮ್ಮ ಡಯಾಫ್ರಮ್ ಅನ್ನ ಕಟ್ ಹಾಕದಂಗಾಗತ್ತೆ. ಈ ಡಯಾಫ್ರಮ್ ಮೂಮೆಂಟ್ ಸರಿಯಾಗಿ ಇಲ್ಲದೆ ಇರೋ ಕಾರಣಕ್ಕೇನೆ ನಮಗೆ ಬ್ಯಾಕ್ ಪೇನ್ ಬರುತ್ತೆ. ಸೊ ನಮ್ಮ ಪೋಸ್ಚರ್ ಅನ್ನ ಯಾವಾಗ್ಲೂ ನಾವು ಸರಿಯಾಗಿ ಇಟ್ಕೊಂಡಿರೋದು, ಮತ್ತೆ ಯಾವ್ಯಾವಾಗ ನಾವು ನೆನಪು ಮಾಡ್ಕೊಳ್ಳಿಕ್ಕೆ ಸಾಧ್ಯನೋ ಅವಾಗೆಲ್ಲ ಸಹ ನಾವು ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅನ್ನ ಮಾಡೋದ್ರಿಂದ ಒಂದನೇದಾಗಿ ಇದು ನಮಗೆ ಜಾಸ್ತಿ ಪ್ರಮಾಣದ ಆಮ್ಲಜನಕವನ್ನ ತೆಗೆದುಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಎರಡನೇದಾಗಿ ಇದು ಕಾರ್ಟಿಸಾಲ್ ಲೆವೆಲ್ ಅನ್ನ ಕೆಳ ತರ್ಲಿಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಬ್ಲಡ್ ಶುಗರ್ ಅನ್ನ ಮ್ಯಾನೇಜ್ ಮಾಡ್ಲಿಕ್ಕೆ, ನಿಮ್ಮ ಎನರ್ಜಿ ಲೆವೆಲ್ಸ್ ಅನ್ನ ಚೆನ್ನಾಗಿಡೋದಕ್ಕೆ, ಅಷ್ಟೇ ಅಲ್ಲದೆ ನೀವು ತಿನ್ನುವಂತಹ ಕಾರ್ಬೋಹೈಡ್ರೇಟ್, ಫ್ಯಾಟ್, ಪ್ರೋಟೀನ್ ಇದೆಲ್ಲ ಯಾವ ರೀತಿಯಲ್ಲಿ ಮೆಟಬಲೈಸ್ ಆಗ್ಬೇಕು ಅನ್ನೋ ನಿರ್ಧಾರವನ್ನ ಮಾಡೋದಕ್ಕೆ ಕೇವಲ ಈ ಒಂದು ಸಿಂಪಲ್ ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ನಿಮ್ಗೆ ಸಹಾಯ ಮಾಡುತ್ತೆ. And zero calorie. ಯಾವ ಒಂದು ಇನ್ಸ್ಟಂಟ್ ಕಾಮ್ನೆಸ್ ಅನ್ನ, ತಕ್ಷಣಕ್ಕೆ ಸಮಾಧಾನವನ್ನ ನಾವು ಹೈ ಕ್ಯಾಲರಿ ಫುಡ್ ಅನ್ನ ತಿಂದು, ಪ್ರೊಸೆಸ್ಡ್ ಫುಡ್ ಅನ್ನ ತಿಂದು, ಅಥವಾ ಮೊಬೈಲ್ ಅನ್ನ ಸ್ಕ್ರೋಲ್ ಮಾಡಿ, ನಿಮಗೆ ಗೊತ್ತಿದೆಯಾ ನಾವು ಕಂಟಿನ್ಯೂ ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇರೋದು ಯಾಕೆ ಅಂತಂದ್ರೆ ಇದು ನಮ್ಮ ಕಾರ್ಟಿಸಾಲ್ ಲೆವೆಲ್ಸ್ ಅನ್ನ ರೆಡ್ಯೂಸ್ ಮಾಡುತ್ತೆ. ಇದ್ರ ಬಗ್ಗೆನೂ ಮುಂದಿನ ದಿನಗಳಲ್ಲಿ ಮಾತಾಡೋಣ. ಬಟ್ ಆಸ್ ಆಫ್ now ಇಂತಹ ಬೇರೆ ಚಟುವಟಿಕೆಗಳು with a lot of side effects ನಾವೇನ್ ಮಾಡ್ತೀವಿ, ಆ ಎಲ್ಲ ದುಷ್ಪರಿಣಾಮಗಳ ಜೊತೆಯಲ್ಲಿ ಈ ಪ್ರಾಕ್ಟೀಸ್ಗಳು ನಮ್ಮ ಕಾರ್ಟಿಸಾಲ್ ಲೆವೆಲ್ ಅನ್ನ ಏನ್ ಕೆಳಗ್ ತರತ್ತೆ. ಅದೇ ನೀವು ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅನ್ನ ಪ್ರಾಕ್ಟೀಸ್ ಮಾಡಿದ್ರೆ zero calorie, zero side effect and ಎಷ್ಟೊಂದು ಬೋನಸ್ ಪಾಯಿಂಟ್ಸ್ಗಳು. ನಿಮ್ಮ ಮೆಟಬಾಲಿಸಮ್ ಚೆನ್ನಾಗಾಗತ್ತೆ, ಬ್ಲಡ್ ಶುಗರ್ ಮ್ಯಾನೇಜ್ ಆಗತ್ತೆ, ಸ್ಟ್ರೆಸ್ ಮ್ಯಾನೇಜ್ ಆಗತ್ತೆ, ಫ್ಯಾಟ್ ಮೆಟಬಾಲಿಸಮ್ ಆಗತ್ತೆ. ಅಷ್ಟೇ ಅಲ್ಲದೆ ಸೆಂಟ್ರಲ್ ಒಬೆಸಿಟಿ ಆಗದಿದ್ದ ಹಾಗೆ, ಅಂದ್ರೆ ಯಾರಿಗೆ ದೇಹ ಎಲ್ಲ ಚೆನ್ನಾಗಿದೆ ಮ್ಯಾಮ್, ಹೊಟ್ಟೆ ಒಂದೇ ಮುಂದಕ್ಕಿದೆ ಅನ್ನೋರಲ್ಲಿ ಆ ಹೊಟ್ಟೆಯ ಕೊಬ್ಬನ್ನ ಕರಗಿಸುವಲ್ಲಿ ಕೂಡ ಹೊಟ್ಟೆಯಲ್ಲಿ ಮತ್ತೆ ಮತ್ತೆ ಪುನಃ ಫ್ಯಾಟ್ ಡಿಪಾಸಿಟ್ ಆಗುವಂತಹ ಪ್ಯಾಟರ್ನ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಕೂಡ ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅನ್ನೋದು ಹೆಲ್ಪ್ ಆಗುತ್ತೆ. ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಮಾಡೋದು ಹೇಗೆ? ನಿಮ್ಮ ಎಡಗೈಯನ್ನ ಹೊಟ್ಟೆ ಮೇಲೆ ಇಟ್ಕೊಳ್ಳಿ, ಬಲಗೈಯನ್ನ ಎದೆ ಮೇಲೆ ಇಟ್ಕೊಳ್ಳಿ, ಬೆನ್ನು ನೇರವಾಗಿರ್ಲಿ. ಆಳವಾಗಿ ಉಸಿರನ್ನ ಒಳ ತೆಗೆದುಕೊಳ್ಳುವಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಬೇಕು. ಉಸಿರನ್ನ ಹೊರ ಹಾಕುವಾಗ ಹೊಟ್ಟೆಯನ್ನ ಪೂರ್ತಿಯಾಗಿ ಒಳ ಕೆಳ್ಕೊಳ್ಬೇಕು. ಎದೆಯ ಚಲನೆ ತುಂಬಾ ಮಿನಿಮಮ್ ಆಗಿರ್ಬೇಕು. ಕಂಪ್ಲೀಟ್ ಆದಂತಹ ಮೂಮೆಂಟ್ ನಿಮ್ಮ ಹೊಟ್ಟೆಯದಾಗಿರ್ಬೇಕು. ಹೀಗೆ ಮಾಡೋದನ್ನ ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅಂತೀವಿ. ಇದು ಪ್ರತಿ ಸತಿ ಕೈಯನ್ನು ಹೀಗೆ ಇಟ್ಕೋಬೇಕಂತಿಲ್ಲ, ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಮ ಮೂವ್ಮೆಂಟ್ ಯಾವ ತರ ಇದೆ ಅಂತ ನಿಮ್ಗೆ ಗೊತ್ತಾಗೋದಕ್ಕೆ ನೀವು ಹೀಗೆ ಮಾಡ್ಬೋದು. ಮತ್ತೆ ಹೊಟ್ಟೆ ಈ ರೀತಿಯಾಗಿ ಮುಂದೆ ಬಂದಾಗ ಏನಾಗುತ್ತೆ, ಇಲ್ಲಿ ಛತ್ರಿ ಆಕಾರದಲ್ಲಿರುವಂತಹ ಡಯಾಫ್ರಮ್ ಹೊಟ್ಟೆಯ ಮಸಲ್ಸ್ಗಳಿಂದ, ಹೊಟ್ಟೆಯ ಮಾಂಸಖಂಡಗಳಿಂದ ಕೆಳಕ್ಕೆ ಎಳೆಯಲ್ಪಡತ್ತೆ. ಸೊ ಇದು ಕೆಳಕ್ಕೆ ಎಳೆಯಲ್ಪಟ್ಟಾಗ ಶ್ವಾಸಕೋಶಕ್ಕೆ ಕಂಪ್ಲೀಟ್ ಎಕ್ಸ್ಪ್ಯಾಂಡ್ ಆಗ್ಲಿಕ್ಕೆ ಅಲ್ಲಿ ಅವಕಾಶ ಸಿಗತ್ತೆ. ಹಾಗೇನೆ ಉಸಿರನ್ನು ಹೊರ ಹಾಕುವಾಗ ಹೊಟ್ಟೆ ಪೂರ್ತಿ ಒಳಕ್ಕೆ ಎಳ್ಕೊಳ್ಳೋದ್ರಿಂದ ಈ ಡಯಾಫ್ರಮ್ ಮೇಲಕ್ಕೆ ಒತ್ತಲ್ಪಡತ್ತೆ. ಅಂಡ್ ಇದರಿಂದಾಗಿ ಶ್ವಾಸಕೋಶದಲ್ಲಿನ ಎಲ್ಲ ಗಾಳಿ ಕಂಪ್ಲೀಟ್ ಆಗಿ ಖಾಲಿ ಮಾಡುವಲ್ಲಿ ಸಹಾಯ ಆಗತ್ತೆ. ಹೀಗೆ ಕಂಪ್ಲೀಟ್ ಆದ ಡೀಪ್ ಬ್ರೀದಿಂಗ್ ಅನ್ನ ಮಾಡೋದು ಕಾರ್ಟಿಸಾಲ್ ಲೆವೆಲ್ ಅನ್ನ ಕಡಿಮೆ ಮಾಡುತ್ತೆ. ಹಾಗೆ ನಮ್ಮಲ್ಲಿ ಸ್ವೀಟ್ ಕ್ರೇವಿಂಗ್ ಅನ್ನ, ಫ್ಯಾಟ್ ಮೆಟಬಾಲಿಸಮ್ ಅನ್ನ ಸರಿ ಮಾಡುತ್ತೆ, ನಮ್ಮ ಸ್ಟ್ರೆಸ್ ಅನ್ನ ಕೂಡ ಮ್ಯಾನೇಜ್ ಮಾಡುತ್ತೆ. ಸೊ ಇಷ್ಟೊಂದು ಬೆನಿಫಿಟ್ಸ್ ಇರುವಂತಹ ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅನ್ನ ನಾವ್ ಯಾಕೆ ಹಾಗಾದ್ರೆ ಒಮ್ಮೆ ಪ್ರಯತ್ನ ಮಾಡಿ ನೋಡ್ಬಾರ್ದು? ಇಲ್ಲಿ ನಿಮ್ಗೆ zero investment, zero calorie and zero side effect with Deepavali bonus ಇದ್ದ ಹಾಗೆ ಇಷ್ಟಿಷ್ಟು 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 ಬೋನಸ್ಗಳು ಇದರಲ್ಲಿ ಲಭ್ಯ ಇದೆ. ಯಾಕೆ ನೀವು ಒಮ್ಮೆ ಇದನ್ನ ಟ್ರೈ ಮಾಡಿ ನೋಡಬಾರ್ದು? ಇದರಲ್ಲಿ ನೀವು ಕಳ್ಕೊಳ್ಳುವಂಥದ್ದೇನೂ ಇಲ್ಲ. ಏನ್ ಮಾಡ್ಬೇಕು, ದಿನದಲ್ಲಿ ಎಲ್ಲೆಲ್ಲಿ ಸಮಯ ಸಿಗತ್ತೋ ಆವಾಗೆಲ್ಲ ನಾವೀಗ ಕೆಲಸದ ಮಧ್ಯದಲ್ಲೂ ಸ್ಕ್ರೋಲ್ ಮಾಡ್ತೀವಲ್ಲ, ಮೊಬೈಲ್ ನೋಡ್ತೀವಲ್ವಾ, ಹಾಗೇನೆ ಎಲ್ಲಾ ಕೆಲಸದ ಮಧ್ಯದಲ್ಲಿ ಅಥವಾ ನಿಮ್ಗೆ ಯಾವ್ಯಾವಾಗ ನೆನಪಾಗತ್ತೋ ಅವಾಗೆಲ್ಲ ಸಹ ಒಂದ್ ಸ್ವಲ್ಪ ಕಾನ್ಶಿಯಸ್ ಆಗಿ ಉಸಿರಾಟವನ್ನ ಡೀಪ್ಲಿ ಮಾಡುವಂಥದ್ದು. ಅದರಲ್ಲೂ ಎಸ್ಪೆಷಲಿ ಬೆಲ್ಲಿ ಬ್ರೀದಿಂಗ್ ಅಂತ ಏನ್ ಹೇಳ್ತೀವಿ, ಡಯಾಫ್ರಮ್ಯಾಟಿಕ್ ಬ್ರೀದಿಂಗ್ ಅಂತ ಏನ್ ಹೇಳ್ತೀವಿ, ಇದನ್ನ ಮಾಡೋದ್ರಿಂದ ನಮ್ಮ ಫ್ಯಾಟ್ ಲಾಸ್ ಅನ್ನ ಇನ್ನಷ್ಟು ಬೆಟರ್ ಆಗಿ ನಾವು ಟ್ರಿಗರ್ ಮಾಡ್ಕೋಬಹುದು. ಸರಿನಾ? ಸೊ ಇವತ್ತಿಂದ ನಮ್ಮ ಫ್ಯಾಟ್ ಲಾಸ್ ಜರ್ನಿಯಲ್ಲಿ ನಾವೇನನ್ನ ಆಡ್ ಮಾಡ್ತಾ ಇದ್ದೀವಿ, ಮೊಟ್ಟ ಮೊದಲನೇದಾಗಿ ಆದಷ್ಟು ಎಲ್ಲ ಸಿಹಿ ತಿಂಡಿಗಳನ್ನ ದೂರ ಇಡ್ತಾ ಇದ್ದೀವಿ. ಫ್ರೈಡ್ ಐಟಮ್ಸ್ ಯಾವ್ದನ್ನು ನಾವು ಮುಟ್ತಾ ಇಲ್ಲ. ಪ್ರತಿ ಆಹಾರ ಸೇವನೆಯ ನಂತರ 100 ಹೆಜ್ಜೆ ನಾವು ನಡೀತಾ ಇದ್ದೀವಿ. ಇಡೀ ದಿನ ಚಟುವಟಿಕೆಯಿಂದ ಇದ್ದು ಪೂರ್ತಿ ದಿನದಲ್ಲಿ ಕನಿಷ್ಠ ಒಂದು 5,000 ರಿಂದ 7,000 ಸ್ಟೆಪ್ಗಳ ತನಕ ಓಡಾಡೋ ರೀತಿಯಲ್ಲಿ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ನೀರಿನ ಬಳಕೆ ಹಾಗೂ ಫೈಬರ್ ಕಂಟೆಂಟ್ಗಳನ್ನ ನಮ್ಮ ದೇಹದಲ್ಲಿ, ನಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೇನೆ ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್, ಆಳವಾದ ಉಸಿರಾಟದ ಪ್ರಕ್ರಿಯೆಯನ್ನ ನಮ್ಮ ದಿನಚರಿಯಲ್ಲಿ ನಾವು ಪದೇ ಪದೇ ಮಾಡ್ತಾ ಇದ್ದೀವಿ. ಅಂಡ್ ಅಲಾಂಗ್ ವಿತ್ that ಚಿಕ್ಕ ಪುಟ್ಟ ಇನ್ನೆರಡು ಅಡಿಷನಲ್ ಏನ್ ಹೇಳಿ ಪಾಯಿಂಟ್ಸ್, ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಮಾಡ್ಬೇಕಂದ್ರೆ ನೋಡಿ, ನೀವು ಹಿಂಗ್ ಕೂತು ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಮಾಡಕ್ಕಾಗಲ್ಲ. ಸೊ ನಿಮಗೆ ಅರಿವಿಲ್ಲದಂತೆ ನಿಮ್ಮ ಪೋಸ್ಚರ್ ಕರೆಕ್ಟ್ ಆಗ್ತಾ ಬರುತ್ತೆ. ನಂಗೆ ಗೊತ್ತು, ಈಗ ಅರ್ಧಕ್ಕರ್ಧ ಜನ ನಾನು ಹೇಳೋವಾಗ್ಲೇನೆ, ಮೊದ್ಲೆಲ್ಲ ಹೀಗ್ ಕೂತು ಕೇಳ್ತಿದ್ದವರು ನಾನು ಇದನ್ನ ಎಕ್ಸ್ಪ್ಲೈನ್ ಮಾಡುವಾಗ್ಲೇ ಆಲ್ಮೋಸ್ಟ್ ಎಲ್ಲರದ್ದು ಬೆನ್ನು ನೇರ ಆಯ್ತು. ಹೀಗೆ ನಮ್ಮ ಪೋಸ್ಚರ್ ಕರೆಕ್ಟ್ ಆಗುತ್ತೆ. ಸೊ ಮುಂದೆ ಬರುವಂತಹ ಬ್ಯಾಕ್ ಪೇನ್ ಅನ್ನು ನಾವು ರೆಡ್ಯೂಸ್ ಮಾಡ್ಬೋದು. ಹಾಗೇನೆ ಟೈಟ್ ಕ್ಲೋತ್ಸ್ ಅನ್ನ, ಅದರಲ್ಲೂ ಈ ಹೈ ವೇಸ್ಟ್ ಅಲ್ಲಿ ತುಂಬಾ ಟೈಟ್ ಆಗಿ ಹಿಡ್ಕೊಳ್ಳುವಂತಹ ಬಟ್ಟೆಯನ್ನ ಅವಾಯ್ಡ್ ಮಾಡೋಣ.
ಪೋಸ್ಚರ್ ಅನ್ನ ಯಾವಾಗ್ಲೂ ಗೂನ್ ಹಾಕೋದನ್ನ ಸ್ಟಾಪ್ ಮಾಡೋಣ. ಯಾವಾಗ ಯಾವಾಗ ಸಾಧ್ಯ ಇದೆ ಅವಾಗೆಲ್ಲ ನೆನಪು ಮಾಡಿಕೊಂಡು ಕಾನ್ಶಿಯಸ್ಲಿ ನೇರವಾಗಿ ಕೂತ್ಕೊಳ್ಳೋಣ ಮತ್ತು ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅನ್ನ ಮಾಡೋಣ. ಸೊ ಇವತ್ತಿನ ದಿನದಲ್ಲಿ ನಾವು ಈ ಮೂರು ಚಿಕ್ಕ ಚಿಕ್ಕ ಪಾಯಿಂಟ್ಸ್ ಅನ್ನ ಇನ್ಕ್ಲೂಡ್ ಮಾಡ್ಕೊಳ್ತಾ ಇದ್ದೀವಿ. ಆದ್ರೆ ನಮ್ಗೆ ದೊಡ್ಡ ದೊಡ್ಡ ಬೋನಸ್ ಬೆನಿಫಿಟ್ಸ್ಗಳು ಇದರಿಂದ ಸಿಗತ್ತೆ.